ನನ್ನ ಚುಕ್ಕೆ ಗುರುತಿನ ಪ್ರಶ್ನೆ ಸಂಖ್ಯೆ ಐದುನೂರ ತೊಂಬತ್ನಾಲ್ಕನ್ನು ಪ್ರವಾಸೋದ್ಯಮ ಸಚಿವರನ್ನು ಕೇಳಲು ಬಯಸ್ತಾ ಇದ್ದೇನೆ.
ಮಾನ್ಯ ಸದಸ್ಯರಾದ ಡಾಕ್ಟರ್ ತಳವಾರ್ ಸಾಬಣ್ಣವರು ಕೇಳಿರ್ತಕ್ಕಂಥ ಪ್ರಶ್ನೆಗೆ ವಿವರವಾದ ಉತ್ತರವನ್ನು ಒದಗಿಸಿದ್ದೇನೆ.
ಸನ್ಮಾನ್ಯ ಸಭಾಪತಿಗಳೇ, ಈ ಪ್ರಶ್ನೆ ಹಾವೇರಿ ಜಿಲ್ಲೆಯ ಗುತ್ತಲದ ಹತ್ತಿರತಕ್ಕಂಥ ತುಂಗಭದ್ರಾ ನದಿಯ ತೀರದಲ್ಲಿರುವ ನಿಜಶರಣ ಅಂಬಿಗರ ಚೌಡಯ್ಯನವರ ಗದ್ದುಗೆ ಅಂದರೆ ಸಮಾಧಿ ಕುರಿತು ನಾನು ಪ್ರಶ್ನೆ ಹಾಕಿದ್ದೆ. ಸನ್ಮಾನ್ಯ ಸಚಿವರಿಗೆ ಈ ಪ್ರಶ್ನೆ ಮತ್ತು ಈ ಪ್ರದೇಶದ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿ ಇದೆ, ಹೆಚ್ಚಿನ ವಿವರಣೆ ಕೊಡಬೇಕಾಗಿಲ್ಲ ನಾನು.
ಜೀರೋ ಅವರ್ ಜೀರೋ ಅವರ್
ಇಲ್ಲಿ ಏನಾಗ್ತಾ ಇದೆ ಅಂದರೆ, ಇದು ತಾವೇ ಹೇಳಿದರೆ ಇದು ಅರಕ್ಷಿತ ಪ್ರದೇಶ ಅಂತ ಹೇಳಿದ್ರ. ಆರಕ್ಷಿತ ಪ್ರದೇಶ ಅಂದರೆ ಅಲ್ಲಿ ತುಂಗಭದ್ರೆಯ ನದಿಯ ದಡದಲ್ಲಿ ಇರ್ತಕ್ಕಂಥ ಅಂಬಿಗರ ಚೌಡಯ್ಯನವರ ಸಮಾಧಿ ಅಥವಾ ಗದ್ದಿಗೆಯಲ್ಲಿ ಇವತ್ತದು ಅಲ್ಲಿ ಜನರು ಆ ಗ್ರಾಮದ ಚೌಡದಾನಪುರದ ಗ್ರಾಮದ ಜನರು ಒಗೆದು ಬಟ್ಟೆ ಒಗೆದು ಅಲ್ಲಿ ಗದಿಗೆ ಮೇಲೆ ಒಗೆಯಕ್ಕೆ ಹಾಕ್ತಾರೆ ಸರ್, ಒಗೆದು ಒಣಕ್ಕೆ ಹಾಕ್ತಾರೆ.
ಅದನ್ನ ಕಾಗಿ
ಅಲ್ಲೆಲ್ಲ ದನ ಕರುಗಳೆಲ್ಲವೂ ಇದು ಆಗ್ತದೆ.
ಸರಿ, ಉತ್ತರ ಹೇಳೋರು ಶಾಂತಾರಾಮ್ ಉತ್ತರ ಹೇಳ್ತಾರೆ, ಗೊತ್ತಿದೆ ನಮ್ಗೆ, ಅವ್ರಿಗೆ ಇಬ್ಬರಿಗೆ ಗೊತ್ತಿದೆ.
ನಾನು ಅದಕ್ಕಾಗಿ ಅದಕ್ಕೂ
ಮಾನ್ಯ ಡಾಕ್ಟರ್ ತಳವಾರ್ ಸಾಬಣ್ಣವರು,
ಸಚಿವರು ಅವ್ರು ಹೇಳೋದು ಭಾಳ ಕರೆಕ್ಟ್ ಐತೆ, ಅದು ನಾನು ನೋಡೀನಿ, ನಾನು ನೋಡೀನಿ, ಮತ್ತು ಬಟ್ಟೆ ಎಲ್ಲ ಒಗಿತಾರಲ್ಲಿ.
ಅಲ್ಲ, ನಮಗೆ ನಿಮಗಂತೂ ಅಲ್ಲಿ ಇದು ಪರಿಸ್ಥಿತಿ ಎಲ್ಲ ಗೊತ್ತಿದೆ, ಆದರೆ ತಮ್ಮ ಮಾಹಿತಿ ಭಾಳ ಹಳೇದಿರಬೇಕು.
ಹ್ಞೂ ಹ್ಞೂ
ನಾನು ನಿಮಗೆ ಫೋಟೋ ಕಳಿಸ್ಕೊಡ್ತೇನೆ, ಅಂಬಿಗರ ಚೌಡಯ್ಯನವರ ಗದ್ದಿಗೆಯ ಫೋಟೋ. ಆದರೆ ಇದು ಅಲ್ಲಿಯ ನಿಮ್ಮ ಸಮುದಾಯದವರಿಗೆ ವಿಶೇಷವಾಗಿ ಹಾಗೂ ಇತರರಿಗೂ ಸಹಿತ ಸಮಾಧಾನ ತಂದು ಕೊಟ್ಟಿಲ್ಲ. ಆದರೆ ಇದನ್ನು ವಿಸ್ತಾರ ಮಾಡಬೇಕು ಅಂತ ಅವ್ರಂತಾರೆ. ವಿಸ್ತಾರ ಮಾಡೋದಕ್ಕೆ ಅಲ್ಲಿ ಚೌಡಾನಪುರ ದೇವಸ್ಥಾನ ಏನಿದೆ ಅದು ಎ ಎಸ್ I controlled ಐತಿ.
ಕೇಳ್ತೀನಿ ಸರ್, ಐತಿ ಈಗ ಹೊಂಟಾರ ಅವರು, ನೀವು ಹೇಳಿ ಮತ್ತೆ ಹೋಗ್ತಂತೇಳಿ.
ಆದಾಗ್ಯೂ ಇದನ್ನು ಹೇಗೆ ನಾವು ವಿಸ್ತಾರ ಮಾಡ್ಬೋದು, ಇದನ್ನು ಇನ್ನೂ ಹೆಚ್ಚು ಇದ ಈ ವ್ಯಕ್ತಿಯ ಘನತೆ, ಗೌರವ, ವೈಭವ ಇವನ್ನೆಲ್ಲವನ್ನ ಗಮನದಲ್ಲಿಟ್ಕೊಂಡು ಇದನ್ನು ಹೇಗೆ ಅಭಿವೃದ್ಧಿ ಪಡಿಸ್ಬೋದು ಅನ್ನೋದ್ರ ಬಗ್ಗೆ ನಾನೇ ಸ್ವತಃ ಹೋಗ್ತೇನೆ. ಯಾವಾಗಾರ ಸಂದರ್ಭ ಇತ್ತು ಅಂತಂದರೆ ಹಾವೇರಿಗೆ ಹೋಗಿದ್ವಿ ಅಂದ್ರೆ ಅಧ್ಯಕ್ಷರನ್ನೂ ಅಲ್ಲಿಗೆ ಕರ್ಕೊಂಡು ಹೋಗ್ತೀನಿ.
ಹಾಂ, ಬರ್ರಿ.
ಸಾಧ್ಯ ಇದ್ದರೆ ನೀವು ಬರೀರಿ ಅಂತ. ಅದನ್ನು ಏನು ಮಾಡೋದಕ್ಕೆ ಸಾಧ್ಯ ಅದನ್ನು ಮಾಡುವಂಥ ಪ್ರಯತ್ನ ನಮ್ಮ ಪ್ರವಾಸೋದ್ಯಮ ಇಲಾಖೆ ಮಾಡ್ತದೆ.
ರೈಟ್. ಶಾಂತಾರಾಮ್
ಸನ್ಮಾನ್ಯ ಸಭಾಪತಿಗಳೇ, ತಮ್ಮ ಮುಖಾಂತರ ಎರಡು ವಿಷಯ ಎರಡು ವಿಷಯ ಅವ್ರ ಗಮನಕ್ಕೆ ತರ ಅದೇ ಸರ್, ಆದರೆ ಎರಡು ವಿಷಯ ಅವ್ರ ಗಮನಕ್ಕೆ ತರಕ್ಕೆ ಇಷ್ಟಪಡ್ತೀನಿ.
ಇವರೇ, ನಾವು ನಾವು ನೋಡಿ ಅದನ್ನು ಅಲ್ಲ, ಅವ್ರು ಹೇಳೋದು ಕರೆಕ್ಟ್ ಐತಿ, ಅದೆಲ್ಲ ಕ್ಲಿಯರ್ ಮಾಡೋದು ಅಂತ ಜವಾಬ್ ಹೇಳಿದಾರಲ್ರಿ ಅವರು.
ಅದು ಈ ಪುರಾತತ್ವ ಸರ್ವೇಕ್ಷಣೆ ಅಂತ ತಾವು ಹೇಳಿದ್ರಿ ಸರ್, ಅದು ಸರಿ ಇದೆ. ಅಲ್ಲೊಂದು ಗುಡಿ ಇದೆ, ಆದರೆ ಗುಡಿಯಿಂದ ಹದಿನೈದು ಮೀಟರ್ ದೂರ ಇರೋದ್ರಿಂದ ಅದು ರಾಜ್ಯ ಸರ್ಕಾರಕ್ಕೆ ಸಂಬಂಧಪಡ್ತದೆ. ಹಾಗಾಗಿ ಅಲ್ಲಿ ನಾನು ಕೇಳಿದಷ್ಟೇ ಕೂಡಲ ಸಂಗಮ ಅಥವಾ ನಮ್ಮ ಎಂ ಕೆ ಹುಬ್ಬಳ್ಳಿ ಪಕ್ಕದಲ್ಲಿರ್ತಕ್ಕಂಥ ನಾಗಲಾಂಬಿಕೆ ದೇವಿಯ ಏನು ಗದ್ದಿಗೆ ರಕ್ಷಣೆ ಮಾಡಿ ಆ ರೂಪದಲ್ಲಿ ಏನು ಕಟ್ಟಿದಾರಲ್ಲ, ಆ ರೂಪದಲ್ಲಿ ನಿಜಶರಣ ಅಂಬಿಗರ ಚೌಡಯ್ಯನವರ ಗದ್ದಿಗೆಯನ್ನು ರಕ್ಷಣೆ ಕೊಡಬೇಕಂತ ಕೇಳಿದೆ. ಇನ್ನೊಂದು ಕೊನೆಯದು ಸರ್, ಅಲ್ಲಿ ಗದ್ದಿಗೆಯಿಂದ ಅಂಬಿಗರ ಚೌಡಯ್ಯನವರ ಮಠ ಇದೆ, ಒಂದು ಕಿಲೋಮೀಟ್ರ್ ಇದೆ ಸರ್ ಅಂ ಅಂಬಿಗರ ಚೌಡಯ್ಯನ ಮಠ. ತಾವು ನಿನ್ನೆ ರೋಪೆ ಬಗ್ಗೆ ರೋಪೆ ಬಗ್ಗೆ ಹೇಳ್ತಾ ಇದ್ರಿ, ನಾನು ಈ ಸಂದರ್ಭದಿಂದ ಕೇಳೋಂತ ಮಾಡಿದೆ. ಆ ಗದ್ದಿಗೆಯಿಂದ ಮಠದ ಹತ್ರ, ಅಂದರೆ ಅಂಬಿಗರ ಚೌಡಯ್ಯನವರ ಗದ್ದಿಗೆಯಿಂದ ಅಂಬಿಗರ ಚೌಡಯ್ಯನವರ ಮಠದವರಿಗೆ ಒಂದು ರೋಪವೇ ಹಾಕಿದರೆ ತಾವು ಮಾಡಿರ್ತಕ್ಕಂಥ ಪುಣ್ಯದ ಒಂದು ಕೆಲಸ ಇಡೀ ಸಮುದಾಯ, ಕೋಲಿ ಕಬ್ಬಲಿಗ ಬೆಸ್ತ ಸಮುದಾಯ ನಡೆಸ್ತದಂತ ಹೇಳಿ ನಾನು ಸನ್ಮಾನ್ಯ ಸಭಾಪತಿಗಳ ಮುಖಾಂತರ ತಮ್ಮಲ್ಲಿ ಮನವರಿಕೆ ಮಾಡ್ತೇನೆ.
ಬರ್ತೀನಿ ನೋಡಿ.
ನಾನು ರೋಪ್ವೇ ಹಾಕಬೇಕಾಗ್ತದೆ, ಆದರೆ ಅದು ಆ ರೀತಿಯಾಗಿ ರೋಪ್ವೇ ಹಾಕೋದಕ್ಕೆ ಸಾಧ್ಯ ಆಗೋದಿಲ್ಲ.
ಇಲ್ಲ,
ಎರಡನೇದು, ಇದನ್ನು ಅಲ್ಲಿರ್ತಕ್ಕಂಥ ಜಾಗೆಯನ್ನು ಗಮನಿಸಿಕೊಂಡು ಇದನ್ನು ಹೇಗೆ ಸೂಕ್ತವಾದ ಅಭಿವೃದ್ಧಿಯನ್ನು ಶ್ರೀ ಶರಣ ಚೌಡಯ್ಯನವರ ಗದ್ದಿಗೆಯ ಜೀರ್ಣೋದ್ಧಾರ ಮಾಡೋದೈತಿ ಮಾಡ್ತೀವಿ. ನಾನು ತಮಗೆ ಒಂದು ಹೇಳ್ತೀನಿ, ಕೂಡಲ ಸಂಗಮದ್ದು ತಾವು ಹೇಳಿದ್ರಿ ಜಾಗ ಎಷ್ಟು ಬೇಕು, ಅಲ್ಲಿ ನಿಮಗೀಗ ಹದಿನೈದು ಫೂಟು ನೊಳಗೈತಿ ಅನ್ನೋದು ಒಂದು, ಮುಂದೆ ಮೂವತ್ತು ಫೂಟ್ ಹೋದರೆ ಅಂದರೆ ಅಲ್ಲಿ ನದಿನೇ ಐತಿ.
ಹೊಳಿ ಹೊಳಿ ದಂಡಿಗೆ.
ಅದಕ್ಕೆ ಆ ಕಾರಣಕ್ಕೆ ಅವನ್ನೆಲ್ಲ ನೋಡಿಕೊಂಡು ಏನು ಸೂಕ್ತವಾಗಿರ್ತಕ್ಕಂಥ ಗೌರವಯುತವಾಗಿರ್ತಕ್ಕಂಥ ಅಭಿವೃದ್ಧಿ ಮಾಡಬೇಕು, ಅದನ್ನು ಶರಣ ಚೌಡಯ್ಯನವರ ಗದ್ದಿಗೆಗೆ ಮಾಡ್ತೀವಿ ಅನ್ನುವಂಥ ಮಾತನ್ನು ಹೇಳ್ತೀವಿ.
ದಯವಿಟ್ಟು ರಕ್ಷಣೆಗಾಗಿ ಏನು ಮಾಡಬೇಕೋ ಮಾಡಿ ಸರ್.
ಶಾಂತಾರಾಮ್, ಶಾಂತಾರಾಮ್, ಶಾಂತಾರಾಮ್.